ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ಅಂತ ಇರ್ತೀವಿ. ಗುಂಡು ಹೊಡೆದಂತ ದುಷ್ಕರ್ಮಿಗಳ ಯಾರಾದಾರು ಸಹ ಅವ್ರಿಗೆ ಕೂಡಲೇ ಎನ್ಕೌಂಟರ್ ಮಾಡ್ಬೇಕು, ಇಲ್ಲ ಗಲ್ಲು ಶಿಕ್ಷೆಗೆ ಅವ್ರಿಗೆ ಏರಿಸ್ಬೇಕಂತ ಹೇಳಿ ನಮ್ಮ ಜೈ ಕನ್ನಡ ಸಂಘಟನೆಯಿಂದ ತಮಗೆ ಮನವಿ ಮಾಡ್ಕೊಂತೀವಿ. ಇದು ರಾಜಕೀಯವಾಗಿ ಬೇಡ, ಇದು ಒಂದು ಪಕ್ಷಪಾತ ಬೇಡ, ಇದು ಒಂದು ನ್ಯಾಯಪರವಾಗಿ ಇದನ್ನ ಒಂದು ತನಿಖೆ ಮಾಡಿ ಯಾರೇ ಆದ್ರೂ ಸಹ ಎಂತ ಕೈವಾಡ ಇದ್ದಂತ ದೊಡ್ಡ ವ್ಯಕ್ತಿಗಳಿರ್ಲಿ ಅಥವಾ ಬಲಿಷ್ಠ ವ್ಯಕ್ತಿಗಳಿರ್ಲಿ, ಅವ್ರು ಯಾರೋ ಇದ್ರು ಸಹ ಈ ಈ ಒಂದು ಶಿಕ್ಷೆ ಮಾಡಿದಂತರಿಗೆ ಎನ್ಕೌಂಟರ್ ಆಗ್ಬೇಕು, ಇಲ್ಲ ಗಲ್ಲು ಶಿಕ್ಷೆ ಆಗ್ಬೇಕು. ಅವ್ರಿಗೆ ಶಿಕ್ಷೆ ಆಗೋ ತನಕನ ನಮ್ಮ ಜೈ ಕನ್ನಡ ಸಂಘಟನೆ ಪ್ರತಿ ಜಿಲ್ಲೆ ಒಳಗೂ ಉಗ್ರವಾದ ಹೋರಾಟ ನಾವು ಮಾಡ್ತಾನೆ ಇರ್ತೀವಿ. ಆ ಗೃಹ ಸಚಿವರು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಅದರ ಸೂಕ್ತ ತನಿಖೆ ಮಾಡ್ತೇವೆ ಇದಕ್ಕೆ ಅಂತೇಳಿ. ಹಾಗೂ ನಮ್ಮ ಕರ್ನಾಟಕದಲ್ಲಿ ಪೊಲೀಸ್ ಸಿಬ್ಬಂದಿಗಳು ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ನಮ್ಮ ಹೆಮ್ಮೆಯ ವಿಚಾರ. ಅವರು ಸೂಕ್ತ ರೀತಿಯಿಂದ ಕೆಲಸ ಮಾಡ್ತಾರೆ, ಅವರು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾರೆ ಅಂತ ಹೇಳಿ ನಮಗೊಂದು ಆ, ಒಂದು ನಂಬಿಕೆ ಇದೆ. ಈ ಕೆಲಸ ಒಂದು ತೀವ್ರವಾಗಿ ಸೂಕ್ತವಾಗಿ ನಡೆದು ಮಾಡಿದಂತ ದುಷ್ಕರ್ಮಿಗಳು, ಕಿಡಿಗೇಡಿಗಳು, ನಾಡದ್ರೋಹಿಗಳು, ದೇಶದ್ರೋಹಿಗಳು ಇವ್ರು ಯಾರೇ ಇರಲಿ, ಒಬ್ಬ ರಿಕ್ಕಿರೆ ಕನ್ನಡ ಸೇನಾನಿ, ಅದರಲ್ಲಿ ದಿವಂಗತ ಮುತ್ತಪ್ಪನವರ ಕಿರಿಯ ಪುತ್ರ, ಇವರು ನಮ್ಮ ಸಂಘಟನೆಯ ಬಲವಾದ ಕೈ, ಅಂದ್ರೆ ನಮ್ಮ ಬೆನ್ನೆಲುಬು. ಇವ್ರು ಏನಿದಾರಲ್ಲ ಇವತ್ತಿನ ಹೋರಾಟ ಮುಖಾಂತರ ಅವರು ಮುಂದೆ ಬರಲಿಲ್ಲ ಅಂತಂದ್ರು ನಮ್ಮ ಜೈ ಕನ್ನಡ ಸಂಘಟನೆ ಒಳಗೆ ಹಿಂದೆ ನಿಂತು ಕೆಲಸ ಮಾಡುವಂತ ಒಳ್ಳೆ ವ್ಯಕ್ತಿ. ಇಂಥವ್ರ ಮೇಲೆ ಈ ನಾಡದ್ರೋಹಿ ಕಿಡಿಗೇಡಿಗಳು ಗುಂಡು ಹಾರಿಸಿ ಅವರ ಕೊಲೆ ಮಾಡಲು ಯತ್ನಪಟ್ಟಿದ್ದಾರೆ. ಇದನ್ನು ತೀವ್ರವಾಗಿ ನಾವು ಬಹಳ ಹುಬ್ಬಳ್ಳಿ ಜಯ ಕನ್ನಡ ಸಂಘಟನೆ ವತಿಯಿಂದ ಬಹಳ ಖಂಡ ಖಂಡನೀಯ. ಇದನ್ನ ನಾವು ಖಂಡಿಸ್ತೇವೆ. ಇದನ್ನ ಯಾವುದೇ ರೀತಿಯಿಂದ ಇದನ್ನ ಇಲ್ಲಿಗೆ ನಿಲ್ಲಬಾರ್ದು, ಇದು ಮುಂದೆ ಹೋಗ್ತಾ ಇರ್ಬೇಕು. ಆದಷ್ಟು ಬೇಗ ಶಿಕ್ಷೆ ಆಗ್ಬೇಕು, ಅವ್ರಿಗೆ ಗಲ್ಲಿಗೇರಿಸ್ಬೇಕು, ಅವ್ರಿಗೆ ಎನ್ಕೌಂಟರ್ ಮಾಡ್ಬೇಕು. ಅವ್ರಿಗೆ ಯಾವ ರೀತಿಯಿಂದ ಶಿಕ್ಷೆ ಕೊಟ್ರು ನಮಗೆ ಸಮಾಧಾನ ಆಗಲ್ಲ. ಯಾಕಂದ್ರೆ ಒಬ್ಬ ಕನ್ನಡ ಸೇನಾನಿ ರಿಕ್ಕಿ ರೈ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ನಮ್ಮ ಜೈ ಕನ್ನಡ ಸಂಘಟನೆಯ ಬೆನ್ನೆಲುಬಾಗಿ ಆ ನಾಡು, ಜಲ, ಭಾಷೆ ಪ್ರತಿಯೊಬ್ಬರು ಜನಗೋಸ್ಕರ ದುಡಿಯುವಂತ ವ್ಯಕ್ತಿ. ಇಂಥವ್ರ ಮೇಲೆ ಒಂದು ಹಲ್ಲೆ ಆಗಿತ್ತಂತಂದ್ರೆ ನಾವು ಅದನ್ನ ಹುಬ್ಬಳ್ಳಿ ಜಯ ಕನ್ನಡ ಸಂಘಟನೆ ತೀವ್ರವಾಗಿ ಖಂಡಿಸ್ತೇವೆ. ಅದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೂ ಹಾಗೂ ಗೃಹ ಸಚಿವರಿಗೆ ನಾವು ಜಯ ಕನ್ನಡ ಸಂಘಟನೆ ಹುಬ್ಬಳ್ಳಿ ಮೂಲಕ ಮನವಿ ಮಾಡ್ತಾ ಇದ್ದೇವೆ, ತಹಶೀಲ್ದಾರ್ ಅವರ ಮೂಲಕ. ಇದನ್ನ ಆದಷ್ಟು ಬೇಗ ಅವರು ಉತ್ತರ ಕೊಡ್ಬೇಕಂತ ಹೇಳಿ ಜಯ ಕನ್ನಡ ಸಂಘಟನೆ ಹೇಳ್ತೈತಿ. ಬೋಲೋ ಭಾರತ್ ಮಾತಾ ಕಿ ಜಯ. ಕರ್ನಾಟಕ ಸಂಘಟನೆಗೆ ಬೇಕೇ ಬೇಕು. ಗುಂಡು ಹೊಡೆದಂತ ಕಿಡಿಗೇಡಿಗಳಿಗೆ, ಗುಂಡು ಹೊಡೆದಂತ ಕಿಡಿಗೇಡಿಗಳಿಗೆ, ನಾಡ ದ್ರೋಹಿಗಳಿಗೆ, ನಾಡ ದ್ರೋಹಿಗಳಿಗೆ, ನಾಡ ದ್ರೋಹಿಗಳಿಗೆ ಎನ್ಕೌಂಟರ್ ಆಗಲೇಬೇಕು. ರಿಕ್ಕಿರೈಯವರಿಗೆ ಭದ್ರತೆ ಸರ್ಕಾರ ಕೊಡಲೇಬೇಕು. ರಿಕ್ಕಿರೈಯವರಿಗೆ ಭದ್ರತೆ ಸರ್ಕಾರ ಕೊಡಲೇಬೇಕು. ಬೇಕೇ ಬೇಕು.